ಈ Bgauss C twelve iMax ಗಾಡಿ ಜೊತೆಗೆ ಏತರು T V S I Cube ಮತ್ತೆ ಚೇತಕ್ ಗಾಡಿನ ರೇಂಜ್ ಟೆಸ್ಟ್ಗೆ ಅಂತ ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗೋದು ಈ ಬಿಗೌಸ್ ಗಾಡಿನೇ ಗುರು. ನೀವೇನಾದ್ರೂ ನೂರು ಕಿಲೋಮೀಟರ್ ಪೆಟ್ರೋಲ್ ಸ್ಕೂಟರ್ನ ರೈಡ್ ಮಾಡಬೇಕು ಅಂದ್ರೆ ಇನ್ನೂರ ಐವತ್ತು ರೂಪಾಯಿ ಪೆಟ್ರೋಲ್ ಬೇಕಾಗುತ್ತೆ. ಈ ಗಾಡಿಗೆ ಬೇಕಾಗಿರೋದು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಅಷ್ಟೇ.
ಜೊತೆಗೆ ಎಕ್ಸ್ಟೆನ್ಷನ್ ವಾರಂಟಿ ಜೊತೆಗೆ ಐದು ವರ್ಷ ವಾರಂಟಿ ಕೊಡ್ತಾರೆ.
ಐದು ವರ್ಷದಲ್ಲಿ ಗಾಡಿ ದುಡ್ಡು ಮತ್ತೆ ಹೊಸ ಬ್ಯಾಟ್ರಿ ತಗೊಳಕ್ ದುಡ್ಡು ಎಲ್ಲಾನು ವಸೂಲಿ ಆಗ್ಬಿಟ್ಟಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಕಿಲೋಮೀಟರ್ ರೇಂಜ್ ಬೇಕು, ರೈಡಿಂಗ್ ಕಂಫರ್ಟ್ ಬೇಕು, ಬಿಲ್ಡ್ ಕ್ವಾಲಿಟಿ ಬೇಕು, ಐದೈದು ವರ್ಷ ವಾರಂಟಿ ಬೇಕು ಅಂತಂದ್ರೆ ಬೆಸ್ಟ್ ಗಾಡಿ ಗುರು ಇದು ಬಿಗೌಸ್. ನನ್ನ ಮುಂಗಾರು ಮಳೆ ರೈಡ್ ನ ಪಾರ್ಟ್ ಫೋರ್ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದು E V scooter monsoon ride ಮಾಡ್ಬೋದಾ ಗುರು ಅಂತಂದ್ರೆ ಸೊ ಹಿಂದಿನ ವಿಡಿಯೋಗಳೆಲ್ಲ ನೋಡಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. Mysore ಇಂದ ಹೊರಟು ಕೊಡಗಿನ ಪುಷ್ಪಗಿರಿ ಎಲ್ಲ ಸುತ್ತಾಡ್ಕೊಂಡು ಇವಾಗ ಮತ್ತೆ ಕುಶಾಲನಗರ ಬಂದಿದ್ದೀನಿ. ಕುಶಾಲನಗರದಿಂದ Mysore ಗೆ ಹೋಗ್ಬೇಕು. ನಾನು ರೈಡ್ ಮಾಡ್ತಿರೋ ಇ ವಿ ಸ್ಕೂಟರ್ ಬಂದು Bgauss C twelve iMax ಅನ್ಬಿಟ್ಟು Mysore ಇನ ರಾಮಸ್ವಾಮಿ ಸರ್ಕಲ್ ಹತ್ರ ಇರುವ ಓಕೆ ಆಟೋಮೋಟಿವ್ಸ್ ಅವರು ಈ ಬಿಗೌಸ್ ಗಾಡಿನ ಎರಡು ದಿನ ಟೆಸ್ಟ್ ಡ್ರೈವ್ ಮಾಡಕ್ ಕೊಟ್ಟಿದ್ದಾರೆ. ಈ Bgauss electrical ಗಾಡಿನ ನಾರ್ಮಲ್ ರೋಡ್ ಅಲ್ಲಿ, ಬೆಟ್ಟ ಗುಡ್ಡ, ರಾತ್ರಿಲಿ, ಮಳೆಯಲ್ಲಿ ಎಲ್ಲಾ ಕಂಡೀಷನ್ ರೈಡ್ ಮಾಡಿದೀನಿ. ಈ ಗಾಡಿಯ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಆಲ್ರೆಡಿ ಮೂರು ವಿಡಿಯೋ ಅಪ್ಲೋಡ್ ಮಾಡಿದೀನಿ, ನೋಡಬಹುದು. ಇವಾಗ ಸದ್ಯಕ್ಕೆ ನಾನು ಸ್ಪೋರ್ಟ್ಸ್ ಮೋಡಲ್ಲಿ ಎಷ್ಟು ರೇಂಜ್ ಬರ್ಬೋದು ಅಂತ ಕುಶಾಲನಗರದಿಂದ Mysore ವರೆಗೂ ರೈಡ್ ಮಾಡ್ತಾ ಇದೀನಿ. ಸೊ ಈಕೋ ಮಾಡಲ್ ಎಲ್ಲ ಟೆಸ್ಟ್ ಮಾಡಿದೀನಿ. ಈ ಗಾಡಿಲಿ ಎರಡು ಮೋಡ್ ಇರುತ್ತೆ, ಈಕೋ ಮೋಡ್ ಮತ್ತೆ ಸ್ಪೋರ್ಟ್ಸ್ ಮೋಡು. ಈಕೋ ಮೋಡಲ್ಲಿ ಕಂಪ್ನಿಯವ್ರು ಏನು ಒನ್ ಟ್ವೆಂಟಿ ಕಿಲೋಮೀಟರ್ ರೇಂಜ್ ಬರುತ್ತೆ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಆ ರೇಂಜ್ ಅಂತೂ ಬಂದೇ ಬಂತು. ಸ್ಪೋರ್ಟ್ ಮೋಡಲ್ಲಿ one nought eight kilometre range ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಎಷ್ಟು ರೇಂಜ್ ಬರುತ್ತೆ ಅಂತ ಚೆಕ್ ಮಾಡ್ಬಿಡೋ ಬನ್ನಿ. ನನ್ನ ಕಂಪ್ಲೀಟ್ ಮುಂಗಾರು ಮಳೆ ರೈಡಲ್ಲಿ ಒಂದು ಮೂವತ್ತು ಸರಿನಾರು ಮಳೆ ಬಂದಿದೆ. ಒಂದು ಮೂವತ್ತು ಸಲ ಒದ್ದೆ ಆಗಿನಿ ಮತ್ತೆ ಒಣಗಿನಿ. ಇವಾಗ ಕುಶಾಲನಗರದಿಂದ Mysore ಕಡೆ ಹೋಗ್ತಾ ಏನಲ್ವಾ, ಸೊ ಇಲ್ಲೂ ಲೈಟಾಗಿ ಮಳೆ ಆಗ್ತಾ ಇದೆ. ಸದ್ಯಕ್ಕೆ ಆ ಮಳೆ ಅಂತೂ ಇಲ್ಲಿರಲ್ಲ, ಪುಷ್ಪಗಿರಿ ಬೆಟ್ಟದಲ್ಲಿ ಸೋಮವಾರಪೇಟೆಗಳೆಲ್ಲ ಇತ್ತಲ್ಲ, ಸೊ ಅಷ್ಟು ಮಳೆ ಅಂತೂ ಇಲ್ಲೇನಿರಲ್ಲ. ಸೊ ಆದ್ರೂ ಮಾತ್ರ ಮುಂಗಾರು ಮಳೆ ರೈಡ್ ಏನು ಅನ್ಕೊಂಡಿದ್ದೆ, ಸೊ ಆ ರೈಡನ್ನ ಚೆನ್ನಾಗಿ ಮುಂಗಾರು ಮಳೆ ನೆಂದು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿಬಿಟ್ಟೆ.
ಸೊ ಅಶ್ವಮೇಧ ಏನು ಇಷ್ಟು ಪಕ್ಕದಲ್ಲೇ ಹೋಯ್ತಿಯಲ್ಲಪ್ಪ, ಭಯ ಆಯ್ತದೆ. ಟೋಟಲ್ ಕಿಲೋಮೀಟ್ರ್ ಇವಾಗ ಇನ್ನೂರ ಹತ್ತಾಗಿತ್ತಲ್ವಾ, ಸೊ ಹೋಗೋದ್ರೊಳಗೆ ಎಷ್ಟಾಗುತ್ತೆ ಅಂತ ನೋಡ್ಬಿಟ್ಟು ಸೊ ರೇಂಜ್ನ ಅಲ್ಲಿ ಕ್ಯಾಲ್ಕುಲೇಟ್ ಮಾಡ್ಬಿಡವ. ಸೊ ಬನ್ನಿ, ನೀವು ಹಿಂದಿನ ವೀಡಿಯೋದಲ್ಲಿ ನೋಡಿದ ರೋಡೆ ಅವಾಗ ಆ ಕಡೆಯಿಂದ ಬಂದು ಇವಾಗ ಈ ಕಡೆಯಿಂದ ಹೋಗ್ತಾ ಇನ್ನು ಅಷ್ಟೇ. ಹೊರಡವ. ಸದ್ಯ ಬ್ಯಾಟ್ರಿ ಚಾರ್ಜಿಗೆ ಅರೇಂಜ್ ಆಯ್ತಲ್ಲ, ಸೊ ಹೋಗುವಾಗ ಅರೇಂಜ್ ಆಗಿತ್ತಲ್ಲ, ಅದೇ ಜಾಗದಲ್ಲೇ ಚಾರ್ಜು ಮಾಡ್ಕೊಂಡೆ. ಕತ್ಲಾಗೋದ್ರೊಳಗೆ ಮನೆ ತಲುಪ್ಕೋಬೇಕು, ಮನೆಯಲ್ಲ. ಸೊ ಶೋರೂಮ್ಗೆ ಹೋಗಿ ಗಾಡಿ ಕೊಟ್ಬಿಟ್ಟು ನಮ್ಮ ಗಾಡಿನ ಎತ್ಕೊಂಡು ಹೋಗ್ಬೇಕು, ನನ್ನ ಚಾರ್ಲಿನ. ಸೊ ಓವರ್ಟೇಕ್ ಮಾಡ್ತಾ ಇದ್ದೀನಿ ನೋಡಿ ಅಶ್ವಮೇಧನ. ಸೊ ಓವರ್ಟೇಕ್ ಮಾಡಬೇಕಾದ್ರೆ ಏನಿಲ್ಲ, ಇಮಿಡಿಯೇಟ್ ಪಿಕಪ್ ತೊಗೊಳುತ್ತೆ. ಸೊ ಹಬ್ ಮೋಟ್ರ್ ಸ್ಪೆಷಾಲಿಟಿನೇ ಅದು, ಏನು ಭಯ ಪಡೋವಂಥದ್ದೇನಿಲ್ಲ. ಇದು ಟಾಪ್ ಸ್ಪೀಡ್ ಹೋಗೋದೇ ಅರವತ್ತು ಅರವತ್ತೈದು ಅಂತ. ಸೊ ನೀವು ಯಾವ ಗಾಡಿ ಓವರ್ಟೇಕ್ ಮಾಡ್ತಾ ಇದ್ರೆ ಅದು ಸ್ಲೋ ಆಗಿದ್ರೆ ಸಾಕು. ಸೊ ಇದರಲ್ಲಿ ಎತ್ಕೊಂಡ್ಬಿಡ್ಬೋದು. ಹೋಗು ಹೋಗು, ಏನು ಅರ್ಜೆಂಟ್ ಅಷ್ಟೊಂದು? ಪಿರಿಯಾಪಟ್ಟಣ ಬಂದಾಯಿತು. ಬ್ಯಾಟ್ರಿ ಚಾರ್ಜ್ ತೆಗೆದ್ಬಿಟ್ಟು ಹಾಕಿದ್ದೆ ಎಷ್ಟು, ಒಂದು ಇಪ್ಪತ್ತೊಂಬತ್ತು ಕಿಲೋಮೀಟ್ರ್ ಬಂದಿದ್ದೀನಿ. ಸರಿ, ಇಪ್ಪತ್ತೊಂಬತ್ತಿನಿ ಹತ್ತೊಂಬತ್ತು ಕಿಲೋಮೀಟ್ರ್ ಬಂದಿದ್ದೀನಿ. ಇನ್ನೂ ಏಯ್ಟಿ ಪರ್ಸೆಂಟ್ ಚಾರ್ಜ್ ಇದೆ. ಸೊ ಅಂದ್ಕೊಂಡಿದ್ದ ರೇಂಜ್ ಅಷ್ಟಷ್ಟೇ ಬರ್ತಾ ಇದೆ. ಫುಲ್ ಅಗ್ರೆಸಿವ್ ಆಗಿ ಕೊಡ್ತಾ ಇದೀನಿ ಥ್ರಾಟಲ್ನ, ಚೆಕ್ ಮಾಡವ ಅಂತ. ಸೊ ಮಳೆ ಎಲ್ಲ ಕಡಿಮೆ ಆಗೋಯ್ತು ಇವಾಗ. ಪಿರಿಯಾಪಟ್ಟಣ ಈ ಕಡೆ ಕುಶಾಲನಗರ ಬಿಟ್ಟು ಸ್ವಲ್ಪ ಮುಂದೆ ಬರ್ತಿದ್ದಂಗೆ. ಸೊ ಲೈಟಾಗಿ ಬಿಸಿಲಿದೆ, ಬಟ್ ಮಾನ್ಸೂನ್ ವೆದರ್ ಅಂತೂ ಇದ್ದೇ ಇದೆ. ಓ braking suspensions good good good, ಏನೋ ಸಮಸ್ಯೆ ಇಲ್ಲ. ನೀವು ಹೋಂಡಾ ಆ್ಯಕ್ಟಿವ್ ಎಲ್ಲ ಎಲ್ಲ ಹೆಂಗೆ ಫೀಲ್ ಮಾಡಿರ್ತೀರ ಸೇಮ್ ಅದೇ ರೀತಿಯೇ ಇರುತ್ತೆ. ಬ್ರೇಕಿಂಗು ಅಷ್ಟೇ, ಸಸ್ಪೆನ್ಷನ್ನು ಅಷ್ಟೇ.
ಸೊ ಹುಣಸೂರಲ್ಲಿ ಲೈಟಾಗಿ ಊಟ ಆಯಿತು, ಹಂಗೂ ಟೈಮ್ ಆಗೋಯ್ತು. ಸ್ವಲ್ಪ ಬೇಗ ಹೋಗ್ಬೇಕು ಅಂದ್ಕೊಂಡು ಎಲ್ಲೆಲ್ಲೋ ಸುತ್ತಕ್ಕೆ ಹೋದ್ನಲ್ಲ. ಸೊ ಆ ಸುತ್ತ ಪ್ಲ್ಯಾನ್ ಏನಿತ್ತು ಹಿಂದಿನ ವೀಡಿಯೋದಲ್ಲಿ ನೀವು ನೋಡಿದರೆ ಗೊತ್ತಿರುತ್ತೆ. ಸೊ ಆ ಸುತ್ತ ಪ್ಲ್ಯಾನ್ ಏನೂ ಇರಲಿಲ್ಲ ರೈಡಲ್ಲಿ. ಬಟ್ ಅಷ್ಟು ದೂರ ಬಂದಮೇಲೆ ಎಲ್ಲಾರು ಹೋಗಲಿಲ್ಲ ಅಂದ್ರೆ ಹಿಂಗೆ, ಅದು ಪಕ್ಕ ಪಕ್ಕದಲ್ಲೇ ಇತ್ತು. ಹಾಗಾಗಿ ಒಂದೆರಡು ಒಳ್ಳೊಳ್ಳೆ ಜಾಗಗಳನ್ನ ನೋಡ್ಕೊಬಂದೆ. ಇನ್ನೂರ ಐವತ್ತೆರಡು ಕಿಲೋಮೀಟ್ರ್ ಆಯಿತು ಟೋಟಲ್ ರೈಡು. ಸದ್ಯಕ್ಕೆ ಹುಣಸೂರು ದಾಟ್ತಾಯಿನಿ, ಬೇಗ ಹೋಗ್ಬೇಕು. ಸ್ಪೋರ್ಟ್ಸ್ ಮೋಡಲ್ಲಿ ಮ್ಯಾಕ್ಸಿಮಮ್ ಏನು ಥ್ರಾಟಲ್ ಕೊಡ್ಬೋದು ಅಷ್ಟು ಕೊಡ್ತಾಯಿನಿ. ಇನ್ನೂರ ಅರವತ್ತೊಂಬತ್ತು ಕಿಲೋಮೀಟ್ರ್ ಕಂಪ್ಲೀಟ್ ಆಯಿತು ನಮ್ಮ Bgauss ಎಕ್ಸ್ಪೆರಿಮೆಂಟ್ ರೈಡಲ್ಲಿ. ಚಿನ್ನು ಓಡ್ತಾ ಇದೆ, ಬೆಂಕಿ ಹಂಗೆ ಓಡ್ತಾ ಇದೆ ಚಿನ್ನು, ಏನೂ ಸಮಸ್ಯೆ ಇಲ್ಲ. ಸೊ ಸ್ಪೋರ್ಟ್ಸ್ ಮೋಡಲ್ಲೇ ಚೆಚ್ಚುತ್ತಾ ಇದೀನಿ. ಇನ್ನೊಂದು ಐವತ್ತು ಪರ್ಸೆಂಟಷ್ಟು ಚಾರ್ಜ್ ಇದೆ. ರೇಂಜು ಒಂದು ಐವತ್ತು ಕಿಲೋಮೀಟ್ರ್ ಇರ್ಬೋದು, ನಲ್ವತ್ತರಿಂದ ಐವತ್ತು ಇರುತ್ತೆ ರೇಂಜು. ಎಪ್ಪತ್ತು ಅಂದರೆ ಅರವತ್ತು ಬಂದಾಯಿತು, ಇನ್ನೊಂದು ನಲ್ವತ್ತೈದು ಐವತ್ತು ಬರಬೇಕು. ನೋಡೋಣ ಎಷ್ಟು ಬರುತ್ತೆ ಅಂತ ಗೊತ್ತಾಗುತ್ತೆ, ಲಾಸ್ಟಲ್ಲಿ ಗೊತ್ತಾಗುತ್ತೆ. ಸೊ ಹತ್ತತ್ರ ಬಿಳಿಕೆರೆ ಡಬಲ್ ರೋಡ್ ಸಿಕ್ತು. ಸೊ ಡಬಲ್ ರೋಡ್ ಸಿಗಲಿ, ತ್ರಿಬಲ್ ರೋಡ್ ಸಿಗಲಿ, ಸೊ ಸ್ಪೀಡ್ ಮಾತ್ರ ಅಪ್ಪಿದೆ, ಅದಕ್ಕೆ ಸರ ಸ್ವಲ್ಪ ಕಡಿಮೆ ಇದೆ. ಸೊ ಅಪ್ಪು ಇಲ್ಲ ಅಂತಂದರೆ ಇನ್ನೊಂದು ಸ್ವಲ್ಪ ಫಾಸ್ಟಾಗಿ ಹೋಗುತ್ತೆ. ಪವರ್ಗಂತೂ ಕಡಿಮೆ ಇಲ್ಲ, ಪವರ್ ಐತೆ. ಸೊ ಅಪ್ಪೆಲ್ಲ ಕಂಡಾಗ ಸ್ವಲ್ಪ ಸ್ಪೀಡ್ ಕಡಿಮೆ ಆಗುತ್ತೆ ಅಷ್ಟೇ.
ಈ Bgauss C twelve imax ಗಾಡಿ ಜೊತೆಗೆ ಏಥರು, T V S I Cube ಮತ್ತೆ ಚೇತಕ್ ಗಾಡಿನ ರೇಂಜ್ ಟೆಸ್ಟ್ಗೆ ಅಂತ ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗೋದು ಈ Bgauss ಗಾಡಿನೇ ಗುರು. Eco model hundred percent one twenty kilometer range ಎತ್ಕೊಂಡ್ಬಿಡ್ಬೋದು. ಇಷ್ಟರಿಂದ ಏಥರು, I cube ಮತ್ತೆ ಚೇತಕ್ಕಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎತ್ತಕ್ಕಾಗಲ್ಲ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನೀವ್ಯಾರು ಇದಕ್ಕಿಂತ ರೇಂಜ್ ಜಾಸ್ತಿ ತಗೋತಾ ಇದ್ದೀರಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನೀವೇನಾದ್ರು ಗಾಡಿಗಳನ್ನ ರೈಡ್ ಮಾಡ್ತಾ ಇದ್ರೆ Bgauss ಅಲ್ಲಿ ಆರಾಮಾಗಿ ಒನ್ ಟ್ವೆಂಟಿ ಅಂತ ಈಕೋ ಮಾಡಲ್ ಎತ್ಬಿಡ್ಬೋದು. ಸೊ ನನ್ನ ಬಾಡಿ ವೆಯ್ಟ್ ಮತ್ತೆ ಲಗೇಜ್ ಎಲ್ಲ ಸೇರಿ ನೂರು ಕೆಜಿ ಇದೆ. ಆ ನೂರು ಕೆಜಿಗೆ ಒನ್ ಟ್ವೆಂಟಿ ಕಿಲೋಮೀಟರ್ ರೇಂಜ್ ಅಂತೂ ಆರಾಮಾಗಿ ಬರ್ತಾ ಇದೆ. ಇನ್ನ seventy KG eighty KG weight ಇತ್ತು ಅಂದ್ರೆ ಇನ್ನೂ ರೇಂಜ್ ಜಾಸ್ತಿನೇ ಬರುತ್ತೆ. ಈ ಗಾಡಿಯ battery capacity three point two kilo watt, motor capacity ಬಂದು two thousand five hundred watt. ಈ ಗಾಡಿಯ ಎಕ್ಸ್ ಶೋರೂಮ್ ಪ್ರೈಸ್ ಬಂದು one lakh two point nine lakhs. ಈ ಮಂತ್ ಅಲ್ಲಿ ಏನಾದ್ರು ಈ ಗಾಡಿ ಏನಾರ ಬುಕ್ ಮಾಡ್ತು ಅಂದ್ರೆ ಆಫರ್ ಡಿಸ್ಕೌಂಟ್ಸ್ ಎಲ್ಲ ಇದೆಯಂತೆ. ನಮ್ಮ ಮುಂಗಾರು ಮಳೆ ರೈಡ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗ್ತಾ ಇದೆ ಗುರು Bgauss ಗಾಡಿಲಿ. ಸದ್ಯಕ್ಕೆ Mysore ಗೆ ಎಂಟ್ರಿ ಆಯ್ತು. ಗಾಡಿಲಿ ಇಪ್ಪತ್ತು ಪರ್ಸೆಂಟ್ ಗಿಂತ ಕಡಿಮೆ ಚಾರ್ಜ್ ಇದೆ, ಆದ್ರೂ ನೋಡಿ ಟಾಪ್ ಸ್ಪೀಡ್ ಹೆಂಗೈತೆ ಅಂತ ಸ್ಪೋರ್ಟ್ಸ್ ಮೋಡಲ್ಲಿ. ಗಾಡಿಲಿ ರೇಂಜ್ ಇನ್ನ ಹದಿನಾರು ಕಿಲೋಮೀಟರ್ ಇದೆ, ಆದ್ರೂ ಇಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ, ಪರವಾಗಿಲ್ಲ. ಸೊ ಓಲಾ ಸ್ಕೂಟರ್ ಆಯ್ತು ಅಂದ್ರೆ ಗಾಡಿಲಿ ಒಂದು ಇಪ್ಪತ್ಮೂರು ಕಿಲೋಮೀಟರ್ ರೇಂಜ್ ಇರೋವಾಗ್ಲೇ ನಲ್ವತ್ತು ಕಿಲೋಮೀಟರ್ ಮೇಲೆ ಗಾಡಿ ಸ್ಪೀಡ್ ಹೋಗಲ್ಲ.
ನಮ್ಮ ಮುಂಗಾರು ಮಳೆ ರೈಡಲ್ಲಿ ಇಲ್ಲಿವರೆಗೂ ಇನ್ನೂರ ತೊಂಬತ್ನಾಲ್ಕು ಕಿಲೋಮೀಟರ್ ರೈಡ್ ಕಂಪ್ಲೀಟ್ ಮಾಡಾಯ್ತು ಗುರು. ಅದು ಒಂದು ಇ ವಿ ಸ್ಕೂಟರ್ ಎರಡು ದಿನ ರೈಡ್, ಎರಡು ದಿನದಲ್ಲಿ ಒಂದು ಎಂಟು ಅವರ್ ರೈಡ್ ಮಾಡಿದೀನಿ. ಇನ್ ಮಿಕ್ಕಿದ್ದೆಲ್ಲ ಸ್ಟೇ ಮಾಡಿರೋದು, ಅಲ್ಲಿ ಇಲ್ಲಿ ಸುತ್ತಿರೋದು. ನೀವೇನಾದ್ರೂ ಹಿಂದಿನ ವಿಡಿಯೋ ನೋಡಿಲ್ಲ ಅಂದ್ರೆ ಮಿಸ್ ಮಾಡದೆ ನೋಡಿ. ಸೊ ಈ ಗಾಡಿನ ಎಂತೆಂತ ಬೆಟ್ಟ ಗುಡ್ಡಗಳನ್ನೆಲ್ಲ ಹತ್ಸಿದೀನಿ ಅಂತ ನೀವೇ ಆಶ್ಚರ್ಯ ಪಡ್ತೀರಾ. ಒಂದು ಇ ವಿ ಸ್ಕೂಟರ್ ಇಟ್ಕೊಂಡು ಇಷ್ಟೊಂದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿದ್ಯಾ ನೀನು ಅಂತ. ಬರೀ ಹತ್ತು ಪರ್ಸೆಂಟ್ ಬ್ಯಾಟ್ರಿ ಇದೆ, fifty nine kilometre top speed ಹೋಗ್ತಾ ಇದೆ. ಸ್ವಲ್ಪ ಡೌನ್ ಇದೆ ಈ ಜಾಗ, ಆದ್ರೂ ಪಿಕಪ್ ಅಂತೂ ಏನೋ ಒಂಚೂರು ಕಡಿಮೆ ಆಗಿಲ್ಲ.
ಸದ್ಯಕ್ಕೆ ಸಕ್ಸಸ್ಫುಲ್ ಆಗಿ ಏನೂ ಸಮಸ್ಯೆ ಇಲ್ಲದೆ ಟೋಟಲ್ ಕಿಲೋಮೀಟ್ರ್ ನೀವೇ ನೋಡ್ಕೊಳ್ಳಿ, ಇನ್ನೂರ ತೊಂಬತ್ತೇಳು ಕಿಲೋಮೀಟ್ರ್ ಆಯಿತು. ಸೊ ಇನ್ನೊಂದು ಒಂದು ಕಿಲೋಮೀಟ್ರ್ ಇದೆ ಅಷ್ಟೇ, ಮುನ್ನೂರು ಆಗಲ್ಲ, ಟೂ ನೈಂಟಿ ನೈನ್ ಆಗ್ಬೋದು. ಸೊ ಬ್ಯಾಟ್ರಿ ಇನ್ನೂ ಟೆನ್ ಪರ್ಸೆಂಟ್ ಇದೆ, ಸ್ಪೋರ್ಟ್ಸ್ ಮೋಡಲ್ಲೇ ವರ್ಕ್ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಪರ್ಫಾರ್ಮೆನ್ಸ್ ಅಂತೂ ಕಡಿಮೆ ಆಗಿಲ್ಲ, ಸ್ಪೀಡು ಗೀಡು ಏನೂ ಕಡಿಮೆ ಆಗಿಲ್ಲ. So great.
ನೀವೇನಾದ್ರೂ ಇ ವಿ ಸ್ಕೂಟರ್ ತಗೋಬೇಕು ಅಂತ ರಿಸರ್ಚ್ ಏನಾರು ಮಾಡ್ತಿದ್ರೆ ನಿಜವಾಗ್ಲೂ ಒಂದ್ಸಲ Bgauss ಶೋರೂಮ್ಗೂ ವಿಸಿಟ್ ಮಾಡ್ಬಿಡಿ. ಸಾಫ್ಟ್ವೇರು ಡಿಸ್ಪ್ಲೇನ ತಲೆನೋವಿಲ್ಲದೆ ಸಿಂಪಲ್ ಮೆಕಾನಿಸಮ್ ಅಲ್ಲಿ ಸೂಪರ್ ಗಾಡಿನ ಬಿಲ್ಡ್ ಮಾಡೋರೆ. ಅದು ಇಂಡಿಯಾದಲ್ಲೇ ಆರ್ ಎನ್ ಡಿ ಆಗಿ ರಿಸರ್ಚ್ ಆಗಿ ಮ್ಯಾನುಫ್ಯಾಕ್ಚರ್ ಆಗಿರುವಂಥ ಗಾಡಿ hundred percent. So Bgauss showroom right side ಇದೆ, ಯೂ ಟರ್ನ್ ಹಾಕೊಂಡು ಹೋಗ್ಬೇಕು. ನೀವೇನಾದ್ರೂ ನೂರು ಕಿಲೋಮೀಟರ್ ಪೆಟ್ರೋಲ್ ಸ್ಕೂಟರ್ನ ರೈಡ್ ಮಾಡಬೇಕು ಅಂದ್ರೆ ಇನ್ನೂರ ಐವತ್ತು ರೂಪಾಯಿ ಪೆಟ್ರೋಲ್ ಬೇಕಾಗುತ್ತೆ. ಈ ಗಾಡಿಗೆ ಬೇಕಾಗಿರೋದು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಅಷ್ಟೇ. ಜೊತೆಗೆ ಎಕ್ಸ್ಟೆನ್ಷನ್ ವಾರಂಟಿ ಜೊತೆಗೆ ಐದು ವರ್ಷ ವಾರಂಟಿ ಕೊಡ್ತಾರೆ. ಸೊ ನಿಮ್ ದುಡ್ಡು ಆರಾಮಾಗಿ ಅದರಲ್ಲೇ ವಸೂಲಿ ಆಗ್ಬಿಡುತ್ತೆ. ಇನ್ನೂರ ಐವತ್ತು ರೂಪಾಯಲ್ಲಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲಿ ಹೇಳಿ. ಈ Bgauss ಗಾಡಿಯ ಮೈನ್ ಇನ್ನೊಂದು ಅಡ್ವಾಂಟೇಜ್ ಏನಂತಂದ್ರೆ ಬ್ಯಾಟ್ರಿ ಫುಲ್ ಲೋ ಆದ್ಮೇಲೂ ಒಂದ್ ಇಪ್ಪತ್ತು ಕಿಲೋಮೀಟರ್ ಟಾಪ್ ಸ್ಪೀಡ್ ಅಲ್ಲಿ ಇನ್ನೂ ಒಂದು ಹದಿನೈದು ಕಿಲೋಮೀಟರ್ ರೈಡ್ ಮಾಡ್ಬೋದು ಗುರು. ಸದ್ಯಕ್ಕೆ ಇವಾಗ ಗಾಡಿ ಏಳು ಪರ್ಸೆಂಟ್ ಗಿಂತ ಕಡಿಮೆ ಬಂದ್ಬಿಡ್ತು. ಸೊ ನನ್ನ ಗಾಡಿನೂ ಸ್ಪೀಡ್ ಕಡಿಮೆ ಆಯ್ತು, ಆದ್ರೂ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಗಾಡಿ ಮೂವ್ ಆಗ್ತಾ ಇದೆ. ಸೊ ಇದೊಂದು ಬಿಗ್ಗೆಸ್ಟ್ ಅಡ್ವಾಂಟೇಜ್ ನಮಗೆ. ಗಾಡಿ ಬ್ಯಾಟ್ರಿ ಲೋ ಹೋಗ್ಬಿಟ್ಟು ಎಲ್ಲಾರು ನಿಂತ್ಕೊಂಡ್ಬಿಡ್ತು ಅಂದ್ರೆ ತಳ್ಳ ಹಣೆ ಬರ ಇರಲ್ಲ. ಫೈನಲಿ ನಮ್ಮ ಮುಂಗಾರು ಮಳೆ ರೈಡು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗೋಯ್ತು. ಎಲ್ಲಿ ಸ್ಟಾರ್ಟ್ ಮಾಡಿದ್ದೆ Bgauss ಶೋರೂಮ್, ಸೊ ಅಲ್ಲಿಗೆ ಬಂದೆ. ನೋಡಿ ಎಷ್ಟು ಕಿಲೋಮೀಟರ್ ಆಯ್ತು ಅಂತ, ಇನ್ನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ ಆಯ್ತು ಗುರು ಟೋಟಲ್ ಆಗಿ. ಒಂದೊಂದು ರೈಡು ಏನು ಸಂಭವಗಳಿಲ್ಲದೆ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗುತ್ತೆ ನೋಡಿ, ಅವಾಗ ಬರೋ ಮಜಾನೇ ಬೇರೆ. ಮತ್ತೆ ಕುಶಾಲನಗರದಿಂದ Mysore ವರೆಗೂ ನಾನು ಕಂಟಿನ್ಯೂಸ್ ಆಗಿ ಸ್ಪೋರ್ಟ್ಸ್ ಮೋಡಲ್ಲೇ ಹೊಡ್ಕೊಂಡ್ ಬಂದೆ ಅಲ್ವಾ. ಸೊ ರೇಂಜ್ ಎಷ್ಟು ಬಂತು ಅಂದ್ರೆ ಕಂಪ್ನಿಯವ್ರು ಹೇಳೋದು ಒಂದು ನೂರ ಎಂಟು ಕಿಲೋಮೀಟರ್ ರೇಂಜ್ ಬರುತ್ತೆ ಅಂತ. ಸ್ಪೋರ್ಟ್ಸ್ ಮೋಡಲ್ಲಿ ನಾನು ಅಗ್ರೆಸಿವ್ ಆಗಿ ಥ್ರಾಟಲ್ ಕೊಟ್ಟರು ಒಂದು ತೊಂಬತ್ತು ಕಿಲೋಮೀಟರ್ ಬಂದಿದೆ ಗುರು. ಇನ್ನೂ ಸ್ವಲ್ಪ ಸ್ಪೀಡ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ಅಗ್ರೆಸಿವ್ ಆಗಿ ಥ್ರಾಟಲ್ ಕೊಟ್ಟಿಲ್ಲ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಹಂಡ್ರೆಡ್ ಕಿಲೋಮೀಟರ್ ಅಂತೂ ಬಂದೇ ಬರುತ್ತೆ. ಯಾಕಂದ್ರೆ ರೇಂಜ್ ಇನ್ನೂ ಐದು ಕಿಲೋಮೀಟರ್ ತೋರಿಸ್ತಾ ಇದೆ. ಐದು ಕಿಲೋಮೀಟರ್ ಅಂದ್ರೆ ಅದು ಇನ್ನೂ ಸ್ವಲ್ಪ ಜಾಸ್ತಿ ಓಡುತ್ತಂತೆ. ಸೊ ಏನೋ ನಾವು ರಿಯಲ್ ಆಗಿ ಡಿಸ್ಪ್ಲೇ ಏನು ತೋರಿಸ್ತಾ ಇದೆ ಅದನ್ನೇ ತಗೊಂಡ್ರು ಹಂಡ್ರೆಡ್ ಕಿಲೋಮೀಟರ್ ರೇಂಜ್ಗಂತೂ ಸ್ಪೋರ್ಟ್ಸ್ ಮೋಡಲ್ಲಿ ತಲೆನೋವಿಲ್ಲ. ಈಕೋ ಮೋಡಲ್ಲಿ ನಾನು ರೇಂಜ್ ಟೆಸ್ಟ್ ಮಾಡಿರೋ ಹಾಗೆ ಒನ್ ಟ್ವೆಂಟಿ ಅಂತೂ ಆರಾಮಾಗಿ ಬರುತ್ತೆ. Bgauss ಗಾಡಿ ಬೆಂಕಿನ ಹೊಗೆನ ಅಂತ ರೈಡ್ ಸ್ಟಾರ್ಟ್ ಮಾಡಿದ್ದು. ಸೊ ಬೆಂಕಿ ಹೆಂಗೆ ಪರ್ಫಾರ್ಮೆನ್ಸ್ ಮಾಡ್ತಗ್ರು ನೀವೆಲ್ಲ ವಿಡಿಯೋಗಳು ನೋಡ್ಬಿಟ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಜೊತೆಗೆ ನನ್ನ ಮುಂಗಾರು ಮಳೆ ರೈಡು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ಬಿಟ್ಟೆ. ಪಳ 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 ಅಂತ ಗಾಡಿ ಕೊಟ್ಟಿದ್ರು ನೋಡಿ ಯಾವ ರೇಂಜ್ ಕೊಳೆ ಮಾಡಿಟ್ಟಿನಿ ಅಂತ. ಸದ್ಯ ಎಲ್ಲೂ ಬೀಳಿಲ್ಲ, ಏಳಿಲ್ಲ, ಸ್ಕ್ರಾಚಸ್ ಮಾಡ್ಲಿಲ್ಲ. ಸೊ ಕೊಳೆ ಅಲ್ವಾ, ವಾಶ್ ಮಾಡ್ಕೊಂತಾರೆ. ತೊಂಬತ್ತು ಕಿಲೋಮೀಟರ್ ನಾನ್ ಸ್ಟಾಪ್ ಆಗಿ ಸ್ಪೋರ್ಟ್ಸ್ ಮೋಡಲ್ಲಿ ಓಡಿಸ್ಕೊ ಬಂದ್ರು ಮೋಟರ್ ಅಂತೂ ಒಂದು ಚೂರು ಬಿಸಿ ಆಗಿಲ್ಲ. ಯಾಕಂದ್ರೆ ಬರುವಾಗ ಏನು ಮಳೆ ಇರ್ಲಿಲ್ವಲ್ಲ, ತಣ್ಣಗಾಗಕ್ಕೆ ಆಪ್ಷನ್ ಇರಲಿಲ್ಲ. ಒಂದು ಚೂರು ಬ್ಯಾಟ್ರಿ ಆಗಲಿ ಮೋಟರ್ ಆಗಲಿ ಬಿಸಿನೇ ಆಗಿಲ್ಲ. ನಿಮಗೆ Bgauss C twelve I Max ಗಾಡಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಸ್ಕ್ರೀನ್ ಅಲ್ಲಿ ಕಾಣಿಸಿರೋ ನಂಬರ್ಗೆ ಕಾಲ್ ಮಾಡಿ. ಇಲ್ಲ ಅಂದ್ರೆ ಓಕೆ ಆಟೋಮೆಟಿಕ್ಸ್ Mysore ಇನ ರಾಮಸ್ವಾಮಿ ಸರ್ಕಲ್ ಇದೆ, ನಿಮ್ಗೆಲ್ಲ ಸಂಪೂರ್ಣವಾದ ಮಾಹಿತಿಗಳು ಕೊಟ್ಬಿಡ್ತಾರೆ. ಈ ಮುಂಗಾರು ಮಳೆ ರೈಡಲ್ಲಿ ಫುಲ್ ಮಳೆ ಇದ್ರು ನನ್ನ ರೈಡು ಬೆಂಕಿ ಹೆಂಗಿತ್ತ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಸೊ Bgauss ಪರ್ಫಾರ್ಮೆನ್ಸ್ ಬಗ್ಗೆ ನಾನು ಕೊಟ್ಟಿರೋ ಇನ್ಫಾರ್ಮೇಶನ್ ಹೆಂಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಸಂಭ್ರಮ ಸಂಭವ ವಿಡಿಯೋದಲ್ಲಿ ಸಿಗವ, ಅಲ್ಲಿವರೆಗೂ ನಮಸ್ಕಾರಗಳು.